ಯಾವ ಒಂದು ಮಾತು ನೀ ಅಪ್ಪಗೆ ಕೇಳ್ಯಾವ ಬಂದ್ಗಳೇ, ಅಪ್ಪಗೆ ಕೇಳಿ ಕೇಸಿದ್ರೆ ಏನದ ಹೇಳಿ ಇಸ್ಕೊಡೇವಾ.
ಯವ್ವ ನಿಮ್ಮ ಅಪ್ಪ ಏನಂತ ನೇಪ ಇದಕ್ಕೆ ಆ ಟ್ರಕ್ ಎಲ್ಲಿ ಬರ್ತಾವ ಅಂದ್ರ ಅನುಪೈಕೆ ಅವನು ಬರ್ಲಿ ತಡಿ, ಕೇಳ್ತೀನಿ. ಕೇಳಿದಕ್ಕೆ ಏನದ ಏನ್ ಎಂಬುದೇನದ ಹೇಳ್ತೀನಿ ಅತ್ತ.
ಇನ್ನ ಏನೆಂಬುದು ಹೇಳ್ತೀನಿ ನಿಂತಿಲ್ಲ, ಅದೆಲ್ಲ ಹೇಳ್ಬೇಡ ನನಗೆ. ನನ್ನ ಬೈಕ್ ಬೇಕಂದ್ರೆ ಬೇಕು, ನೀ ಏನಾರ ಮಾಡು, ಅಪ್ಪ ಹ್ಞೂ ಅನಿಸ್ಕೊಂಡು ಬೈಕ್ ಇಸ್ಕೊಂಡು ನನಗೆ.
ಆಯ್ತು ತಗೋರಪ್ಪ, ನೋಡ್ತಿ ತಗೋ.
ಹಿಂಗೆ ನೋಡ್ತಿ ತಗೊಂತೀವ, ಆಯ್ತು ತಗೋ, ಏನಾರ ಮಾಡು.
ಅಯ್ಯ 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 ಹುಡುಗ, ಏಯ್ ಇದ್ರ ಮಾರ್ಯ ಮದ್ದರ್ಲಿ ಅಲ್ಲ, ಒದರ್ತಿದ್ರು ಹಂಗೆ ಹೊಕ್ಕ ನೋಡ ಸಟ್ಕೊಂಡ್ ಕೇಸಿಂದ್ರ ಏನ್ ಇವ್ನು ಬಲ್ಯಾಕ ಇಟ್ಕೊಂಡ್ ಕೇಸಿ ಇಲ್ಲ ಕತ್ತೀವನ್ನ ಲೆಕ್ಕದ ಹೆಂಗ್ ಮಾತಾಡ್ತದ ಹುಡುಗ. ಏನ್ ಮಾಡ್ಬೇಕು ನೋಡಿ ಈಗ ಮಾಡ್ದಾಗ ಸಟ್ಕೊಂಡು ಹೋಗಿ ಕೂತ್ರ ಅದೇನು ಬರ್ತೈತೆ ಹೆಂಗಪ್ಪ? 10-20 ರೂಪಾಯಿ ಕೊಟ್ರೆ ಬರ್ತೈತಿ, ಅದಕ್ಕೆ ತಂದು ಕೊಡ್ತೀವಿ ಅನ್ನಪ್ಲೆ ಇಲ್ಲ ಏನಿಲ್ಲ. ಲಕ್ಷಾನ್ಗಟ್ಲೆ ರೊಕ್ಕ ಐತಿ, ಅದಕ್ಕೆ ಎಲ್ಲಿ ತರ್ಬೇಕಟ್ಟೆ ರೊಕ್ಕ ನಾವು? ಮನಾರ್ ದೊಡ್ಡ ಮಗಾಗೇನು ತಿಳ್ಕೊಳ್ಳೋ ಶಕ್ತಿ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಹಿಂಗ ಅದಕ್ಕರ?
ಈಕೇನು ಒಬ್ಬ ನಿನ್ನ ತೊಟ್ಟ ಸಕತ್ತ ಬಾಗಲ್ದಾಗ ಯಾಕ?
ಬಂದೆ ಬಾ.
ಯಾಕೆ ಏನಾಯ್ತು ಬಾಗಲ್ದಾಗ ನಿಂತು ತೊಟ್ಟ ಸಕತ್ತಿಯಲ್ಲ?
ಏ ಅಲ್ಲೇನಕ್ಕದಯಪ್ಪ, ಏನ್ ಮಾಡ್ತಿ ಏನ್ ಬಿಡ್ತಿ? ಆ ನೋಡು ನಿನ್ನ ಮಗ ಇದ್ದ ಅಲ್ಲ ಸಡ್ಕೊಂಡ್ ಕಿಸಿ ಹೋಗ್ಯಾ ನೋಡು. ಅಲ್ಲ ಮಾತಾಡ್ತೀನಿ ನಿಂದ್ರವಲ್ಲ ಹಂಗೆ ಓಡ್ ಹಾಕಾನ.
ಚಟ್ಕೊಂಡು ಹೋಗ್ಯಾರ ಯಾಕೆ ಎದ್ರ ಸಂಬಂಧ?
ಅವನಿಗೇನ ಬೈಕ್ ಬೇಕತ್ತ, ಬೈಕ್ ಅದನ್ನ ಏನಾರ ಕೊಡ್ಸತ್ ನಿಂತಾನ ಈಗ.
ಹಾ ಬೈಕ್ ಬೇಕತ್ತ? ಬೈಕ್ ತಗೊಂಡಿಲ್ಲ ಹೋಗೋಣ ಮಗ.
ಎಲ್ಲಿ ಹೊಕ್ಕನ? ಇಲ್ಲೇ ಊರಾಗೆ ತಿರ್ಗಾಡ್ಲಾಕ ಏನದ ಬೈಕ್ ಬೇಕತ್ತ ಅವನಿಗೆ. ಅವ್ನ ದೋಸ್ತ ಎಲ್ಲ ಗಾಡಿ ಮೇಲೆ ತಿರ್ಗಾಡ್ತಾರತ್ತ, ಅದಕ್ಕೆ ನನಗ ಬೇಕು ನನಗ ಕೊಡ್ಸತ್ ನಿಂತಾನ. ಹೆಂಗ್ ಮಾಡ್ತಿದ್ ನೋಡಿ ಈಗ.
ಹೆಂಗ್ ಮಾಡ್ತೀನಿ ನೋಡಲಕ್ಕ ಏನದ? ಅಲ್ಲ ಅದೇನು 10-20 ರೂಪಾಯಿದಾಗ ಸಿಗೋದದ, ಅದಕ್ಕೇನದ ಒಬ್ಬ ಮಗದನ ತಡಿ ಇಷ್ಟು ಕೊಡ್ತೀನಿ ತೇಸಿ ಇಷ್ಟು ಕೊಡ್ಲಕ್ಕ ಏನದ? ಅದೇನು ಸ್ವಲ್ಪ ರೊಕ್ಕದದ?
ಇವ ಅದೇ ಇಡ ತಿಂತಾನ. ನಾನು ಹೇಳಿದೆ ಆ ಕೇಳವಲ್ಲ, ನನಗೆ ಊಟ ಬೇಡ ಏನೂ ಬೇಡ, ಆಯ್ತು ಬಿಡ್ರಿ ನೀವು ಇಸ್ಕೊಡ್ಲಿಕ್ಕಂದ್ರ ತೇಸಿನ ಅನ್ಕೋತ ಏನದ ಹೋದ್ ನೋಡಿ ಒದರ್ತೀನಿ ಹಂಗೆ ಹೋದ.
ಎಲ್ಲಿಗೆ ಹೋದೀಗ ಮಗ? ಏನದೊಂದು ಆಟ ಹೆಚ್ಚ ನಾನು? ಹಾ ಅಂಜಿಕೆ ಹೇಳಕತ್ತನ ತನೊಂದು ಊಟ ಮಾಡಂಗಿಲ್ಲ ಮನೆಗೆ ಬರಂಗಿಲ್ಲ ಅಂತಾನು ಅಂಜಿಕೆ ಹೇಳಕತ್ರ ಏನಿಲ್ಲ ಮಗನಿಗೆ ತಗೋತೀನಿ ಕೈಯಾಗ.
ಅಯ್ಯ ತಗೊಳಕ್ ನಿಂತ ಕೈಯಾಗ ದೊಡ್ಡ ಮಗಗೇನ ಏನೇನೋ ಅವನಿಗೇನದ ಹೊಡಿತೇನೆ ನೀನು?
ಅಲ್ಲ ಹೇಳುದು ಕೇಳಿಕ್ಕೆ ಇನ್ನೇನ್ ಮಾಡ್ಬೇಕು?
ಅಯ್ಯ ಬಾಯಿ ಮತ್ತೆ ತಿಳಿಸಿ ಹೇಳು, ಹೊಡ್ಯಾಕೆ ನಿಂತ ದೊಡ್ಡ ಮಗಗೆ ನಿಂದಲ್ಲ ನಾಳೆ ಲಗ್ನ ಮಾಡಿದ್ರ ಸಸಿ ಬರ್ತಾವ ಮನೆಗೆ, ಅದನ್ನೆಲ್ಲ ಬಿಡು. ಹ್ಞೂ ಮೊದಲು ಹಾರಾಡ್ದಂಗೆ ಈಗ ಹಾರಾಡ್ತೀನಿ ತೇಸಿನೇ ಅಂತೀಯಲ್ಲ ನಾನು.
ಮೊದಲಿದ್ದಂಗೆ ಈಗ ಇರ್ಲಿಕ್ಕಂದ್ರ ಮಗ ಕೈಗೂ ಹತ್ತಂಗಿಲ್ಲ ಮಾತು ಕೇಳಂಗಿಲ್ಲ ನೋಡು. ಈಗ ಹೆಂಗ್ ಓಡ್ ಹೋಗಿದ್ ನೋಡು, ಮತ್ತೆ ಹಂಗೆ ಓಡ್ ಹಾಕಾನ ನೋಡಿ ಎಲ್ಲಿ ಬಂದ್ ಕಿಸಿದ್ರು.
ಯವ್ವಾ ಅದು ಏನು ಮಾತು ಮಾತಾಡ್ತೀಯ ಯಪ್ಪ, ಬಿಟ್ಟು ತನ್ನ ಕಡೆ ಏನ ಆತಾರಲ್ಲ ಇಟ್ಟು ವರ್ಷ ನಿಮ್ಮ ಮಗ ಈಗ ಮನೆ ಬಂದು ತೆಲೇನ ಏನೋ ಒಂದು ಇದು ಹೊತ್ತ ಆಗ್ಯದ ಮನ್ಯಾಗ ನೆಮ್ಮದಿ ಹತ್ತ ಕಂಡದ, ಮತ್ತೆ ಅದನ್ನೇ ಮಾತಾಡ್ತಿಲ್ಲ ಹೊಳಿ ಹೊಳಿ.
ಹೌದಪ್ಪ ಮರೆಯ, ನನಗ ಮೊದಲೇ 28 ಟೆನ್ಷನ್ ನೋಡಿದಿಲ್ಲ, ಗೊತ್ತಿದ್ದದೇ ಅದಿಲ್ಲ ನಿನಗೂ. ಊರ್ದ ಸಾಲ ಆಗ್ಯದ, ಅದಕ್ಕೆ ಬಡ್ಡಿ ಕಟ್ ಕಟ್ಟಿ ಸಾಯ್ಲಕತ್ತೀವಿ. ಮತ್ತ ಅದ್ರಾಗ ಈ ಮಗನಿಗೆ ಒಂದು ಗಾಡಿ ಅಂದ ಬಳಕ ಎಲ್ಲಿಂದ ಹೋಯ್ತಿರ್ತೀಯಪ್ಪ, ಹೆಂಗ್ ಮಾಡ್ತಿ ಹೇಳು. ನೀ ನೋಡಿದ ದೊಡ್ಡ ಮಗದನ ಹೊಡಿತೇನೋ ಬಡಿತೇನೋ ಅವನಿಗೆ ನೀ ಕೇಳ್ತಿ, ನೀ ಹೆಂಗ್ ಮಾಡ್ತಿ ಹೇಳು. ನೀನೇ ಏನ್ ಹೇಳ್ತೇವೆ ನೀನೇ ತಿಳಿಸ್ಕಿಸಿ ಹೇಳು.
ಅಲ್ಲ ನೀನೇ ಏನು ಹೇಳ್ ತಿಳಿಸಿ ಅಂದ್ರೆ ಹೆಂಗ? ಮತ್ತು ಅವನು ದೊಡ್ಡ ಅದಾನ, ಮತ್ತು ನಾಲ್ಕು ಮಂದಿ ಊರಾಗ ತೊಗೊಂಡ್ ತಿರುಗಾಡೋದು ನೋಡ್ತಾನ ಮಾಡ್ತಾನ, ಮತ್ತು ಅವನಿಗೆ ಬೇಕು ಅನ್ಸೋದೇ ಅಲ್ಲ.
ಅಲ್ಲ ಮಂದಿ ಏನ್ ಮಾಡ್ತಾರೆ ಇವನು ಮಾಡೋ ಮಗ ಅದನ್ನ.
ಯಾರು ಏನು ಮಾಡ್ತಾರ ಬಿಡ್ತಾರ ಅದು ಬಿಡು ಹೋಲಿ. ಮತ್ತು ಕೊಡ್ಸಿರ ತಗೋ, ಏನೋ ಒಂದು ಇಸ್ ಕಟ್ಟಬೇಕತ್ತ, ಕಟ್ಟಿದ್ರಿಂದ ಉಳ್ದದ್ದು ಏನದ ಅದೇನೋ ತಿಂಗಳ ತಿಂಗಳ ಈ ಸತಿ ಕಟ್ಟೋದು ಮಾಡಿ ಕೊಡ್ತಾರತ್ತ ಅವರೇ. ಹಾಂ ಕಟ್ಟೋದು ಮಾಡಿ ಕೊಡ್ತಾರತ್ತ, ಅದಕ್ಕೆ ಹಂಗೆ ಕಟ್ಕೋತ ಹೋಗಿ ಏನದ ಅವ್ನು ಕೊಡ್ಸಿದ್ರಾಯ್ತು. ಹ್ಞೂ ಒಬ್ಬನೇ ಮಗ ಅದಾನ, ಮತ್ತು ಅವನಿಗೆ ಬಿಟ್ಟು ಮತ್ತೊಬ್ರಿಗೆ ಯಾರು ಮಾಡ್ತಿ ಹೇಳು ನೋಡೋಣ.
ಅಲ್ಲ, ಒಬ್ಬನೇ ಮಗನ ತೇಕಿಸಿ ಇಲ್ಲಾರ್ದ ಇಲ್ಲಿತ್ತರ್ಲಪ್ಪ ನಾ ಈಗ ಅದು ಹೇಳು.
ಇಲ್ಲಾರ್ದ ಅನ್ಕೋತ ಕೂತ್ರೆ ಇಲ್ಲಾರ್ದಂಗೆ ಆಕೈತಿ. ಏನೋ ಒಂದು ಮಾಡ್ಬೇಕಲ್ಲ ಮತ್ತೆ. ಏನೋ ಒಂದು ಮಾಡಿ ಕಿಸಿದ ಅಂದ್ರೆ ಎಷ್ಟು ಕೊಟ್ರೈತಿ, ಏನು ಮಾಡ್ತೇನೆ?
ಏನಾರ ಒಂದು ಮಾಡಾಕ ಏನದು ಹೇಳು ಬರ್ಲ್ಯಾಕ. ಹೆಂಗಪ್ಪ ನಿಂದು ಬಂಗಾರ ಐತ್ಯಾ, ಇರೋದೊಂದು ಬೋರ್ ಸರ ಅದನ್ನು ಒತ್ತಿ ಇಟ್ಟಿವಿ, ನಾ ಅದಕ್ಕೂ ಬಡ್ಡಿ ಕಟ್ಟಕತ್ತೀವಿ ಅನ್ನೋದು ನಿನಗೂ ಗೊತ್ತೇ ಆದ. ಗೊತ್ತಿದ್ದು ಗೊತ್ತಿದ್ದು ನೀನು ಹಿಂಗೆ ಮಾತಾಡ್ತಿ ಅಂದ್ರೆ ಏನು ಹೇಳ್ಬೇಕು ನಾ?
ಏನು ಹೇಳಕ್ಕೇನೈತಿ ಅಲ್ಲೇನಾದ ಏನೋ ಒಂದು ವಿಚಾರ ಮಾಡಿ ಕಿಸಿ ಅಂದ್ರೆ ಕೊಡ್ಸೈತ್ ತಗೋ. ಹ್ಞೂ
ಕೊಡ್ಸಿರ ತಗೋತಿ. ಹ್ಞೂ, ಎಲ್ಲಿ ಬಿಲ್ಲರ್ ನಾಲ್ಗಿ ನಿಂದೇನಾದ ಮನ್ಯಾಗ ಕಾಮ ಕುಂದಿರ್ತೀರಿ, ತಿತ್ತಿರಿ, ಬೂತಿರಿ, ಹೇಳ್ತೀರಿ, ಅದನ್ನೆಲ್ಲ ತಂದು ಕಿಸಿನ ದುಡ್ದು ಮುಡ್ಸೋಣ ಅಲ್ಲ. ನನಗೆ ಬ್ಯಾನಿ ನನ್ನ ಕೈಲಿ ಆಗ್ತದ ಇಲ್ಲ ಅಂತ ಕೇಳ್ತೀರೇನು? ಇಲ್ಲ. ಒಟ್ಟು ನಿಮಗೆ ಏನು ಬೇಕು ಅದನ್ನು ಒಟ್ಟು ಬೇಕೇ ನಿಮಗೆ. ನಾ ಹೆಂಗೆ ಇರ್ಲಕ್ಕ, ಹೆಂಗೆ ಬಿಡ್ಲಕ್ಕ, ಹೆಂಗೆ ದುಡ್ಡು ಸಾಯಲಕ್ಕ ನಾನು ವಿಚಾರ ಇಲ್ಲ ನಿಮ್ಮ ತಾಯಿ ಮಗನಿಗೆ, ಹೌದಿಲ್ಲ?
ಅಯ್ಯ ಹಂಗೆ ಅನ್ಕೋತ ಕೂತ್ರೆ ಸಂಸಾರಕ್ಕವನು ಆಗೋದಿಲ್ಲ. ನಮ್ಗೆ ಬೇಕಾಗಿ ನಾವು ಮಕ್ಕಳು ಮಾಡ್ಕೊಂತೀವಿ ಅಂದ್ಬಳಕ್ ಮಕ್ಳಿಗೆ ಏನು ಬೇಕು ಏನು ಬೇಡ ಮಾಡ್ಬೇಕಪ್ಪ. ಅದನ್ನ ಹೇಳ್ಕೋತ ಕೂತ್ರ ಅದೇ ಹಂಗೆ ಆಕೈತಿ. ಜೀವನ ಬಂದದೆ ದುಡ್ಲಾಕ್ ಬಂದೈತಿ. ಹ್ಞೂ ಅದನ್ನೆಲ್ಲ ಹೇಳ್ಕೋತ ಕೂತ್ರ ಆಗುವಲ್ಲ ಹೋಗುವಲ್ಲ ಅಂಥದೆಲ್ಲ ವಿಚಾರ ಮಾಡ್ಕೋತ ಕೂತ್ರ ಸಂಸಾರಕ್ಕವನು ಆಗುದಿಲ್ಲ. ಹ್ಞೂ ನಾ ದುಡಿತೀನಿ, ನೀ ದುಡಿತೀನಿ, ನೀ ಮಾಡ್ತಿ ನಾ ಮಾಡ್ತಿ, ಅಷ್ಟು ಇಟ್ಟು ಜೀವನ ಇರೋದೇ ದುಡಿಯಾಕ ಬಂದದ, ದುಡ್ಕೊಂಡು ತಿಂದು ಹೋಗಾಕ್ ಬಂದದ ಅಂದ್ಬಳಕ್ ಹೋಗ್ಬೇಕು. ಅದ್ರಾಗೇನು ಬಿಡೇ ಇಲ್ಲ ಬಾರಿಲ್ಲ.
ಹ್ಞೂ, ಇರ್ತದ ಹೆಂಗ ಬಿಡಿಯ ನಿನಗ ಇರಂಗಿಲ್ಲ. ಮತ್ತ ನೂಸದ್ ನಾನು ನೂಸ್ತದಲ್ಲ, ಮತ್ತ ನಿಮ್ದೇ ನೂಸ್ತದ ತಾಯಿ ಮಗಂದು, ಅದಕ್ಕೆ ಬಿಡಿಯ ಬಾರ ಹೇಳ್ತೀನಿ ನೀನು. ಹೌದು ಅನ್ನಂಗ ಏಟತ್ತದಕ್ಕ?
ಅದಕ್ಕೆ ಅದು ಹಳಿ ತಗೊಂಡ್ರ ಏನ 50,000 ರೂಪಾಯಿನೇ ಬರ್ತದತ್ತ, ಹೊಸ ತಗೊಂಡ್ರ ಲಕ್ಷ ರೂಪಾಯಿ ಒಳಗೆ ಬರ್ತದಂತ ಹೇಳ್ದ.
ಆ 1 ಲಕ್ಷ ರೂಪಾಯ? 1 ಲಕ್ಷ ರೂಪಾಯಿ. ಹಾಂ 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 ಹಾಂ, 1 ಲಕ್ಷ ರೂಪಾಯಿಗೆ ಎಷ್ಟು ಸಣ್ಣ ಇರ್ತಾವ ಗೊತ್ತಾ ನಿಮಗೆ ತಾಯಿ ಮಗನಿಗೆ?
ಯಾಕೆ ನೋಡು, 1 ಲಕ್ಷ ರೂಪಾಯಿ ಕೆಟ್ಟ ಇರ್ತಾವ ಗೊತ್ತನತ್ತ. ಆ ಕುರ್ಲಿಲ್ಲ ಎಲ್ಲಿ ಲೆಕ್ಕ ಹಾಕೋದು ಕುಂದ್ರು ನಾವು?
ಲೆಕ್ಕ ಹಾಕ್ಬೇಕಾಗಿರಕಿ ನೀ ಅಲ್ಲಪ್ಪ, ನಾ ತಂದು ಕೊಡೋ ಅನ್ಬೇಕು, ನಾ ಲೆಕ್ಕ ಹಾಕ್ಬೇಕು. ಅದಕ್ಕೆ ಕೇಳಕತ್ತೀನಿ. ಅದ್ರ ಏನ್ ನನಗೆ ಗೊತ್ತಲ್ಲ, ಮತ್ತೆ ಅದಕ್ಕೆ ಕೇಳಕತ್ತೀನಿ ನಿಮ್ಗೆ.
ಅಲ್ಲ ಲೆಕ್ಕ ಹಾಕೋದು ಕೂತ್ರೆ ಏನು ತಗೊಳೋದಾಕದ ಬಿಡೋದಾಕೈತಿ, ಏನೂ ಆಗೋದಿಲ್ಲ. ಲೆಕ್ಕ ಹಾಕೋತಾನೆ ಕುಂದ್ರಬೇಕಾಕೈತಿ. ನೋಡು ಮತ್ತು ಹೆಂಗೆ ಮಾಡ್ತೀರಿ. ಕಡೆ ಏನದ ಅಲ್ಲಿ ಸಿಲಿ ಸೆಲ್ರ ಸಂಗನ್ಯಾಗ ಒಂದಿವ್ಸ ರೊಕ್ಕ ತೆಗೆದು ಕಿಸಿದ್ರೆ ಏನದ ಅವ್ನ ಕಟ್ಟಿ ಕಿಸಿನ ತಂದು ಕೊಟ್ಟಾಯ್ತು. ಇನ್ನೊಂದು ತಿಂಗಳ ತಿಂಗಳ ತುಂಬ್ಕೋತ ಹೋದ್ರತೈತಿ ನಾ 2,000 3-3,000 ರೂಪಾಯಿ.
ಹ್ಞೂ, ಮಾಡೋಣ ತಗೋ. ಮತ್ತೆ ತಾಯಿ ಮಗ ಇಬ್ರು ಇದನ್ನೇ ಮಾಡಿಬಿಟ್ರಿ, ಮತ್ತೆ ಮುಗಿಸಿರಿ. ಇನ್ನು ನನಗೇನು ಕೇಳೋದದ, ಮಾಡ್ರಿ ನಿಮ್ಗೆ ಹೆಂಗೆ ತಿಳಿತದ ಹಂಗೆ.
ಅಯ್ಯಯ್ಯ ಅಲ್ಲ ಹೆಂಗೆ ತೀತ ಹಂಗೆ ಮಾಡ್ರಿ ಹೆಂಗ?
ಹೆಂಗಂದ್ರ ಈಗ ಹೆಂಗೆ ಮಾತಾಡ್ರಿಲ್ಲ ಹಂಗೆ.
ಅದು ಹೋಲ್ ಬಿಡು. ಏನು ಮಾಡ್ಬೇಕು ಹೇಳು, ಏನು ಮತ್ತೆ ಹೆಂಗೆ ಮಾಡ್ತೀರಿ ಸಂಗನ್ಯಾಗ ಹೆಂಗೆ ತಗೋಣ ಹೆಂಗೆ?
ಅಲ್ಲ, ಈಗ ಹೊಸ ತಗೋತಾನ ಹಳಿ ತಗೋತಾನ ಅದು ಬೇಕಲ್ಲ.
ಏ ಅದೇನೋ ಅಂತಾರಲ್ಲ, ಹಳಿ ತೊಗೊಂಡು ಹಾಳಾದ್ರತ್ತ ಮತ್ತೆ ಯಾಕೆ ಅದನ್ನ ಹಳಿ ತೊಗೊಳಕ್ ಹೋಗೋದು? ಅದು ಮತ್ತೆ ಏನೋ ತೊಗೊಂಡ್ರು ಹೊಸ ಅದು ಹಳಿ ತೊಗೊಂಡ್ರು ಹೊಳಿ ಹೊಳಿ ರಿಪೇರಿಗೆ ಬರ್ತಾವ, ಹೊಳ್ಳಿ ಹೊಳಿ ಹೊಳಿ ರೊಕ್ಕ ಹಾಕಿ ಸಾಯ್ದ ತೇಸಿ ಅಂದನ ಈಗೊಮ್ಮೆ. ಅದು ಬೇಡ, ಕೊಡ್ಸೋಕೆಲ್ಲ ಹೊಸದೇ ಕೊಡಿಸ್ಬಿಟ್ರೆ ಕಡೆ.
ಹ್ಞೂ, ಆಯ್ತು ತಗೋರಪ್ಪ, ಇನ್ನೇನು ಮಾಡ್ದದ ಈಗ? ಮೊದಲಿಗೆ ಏಟ್ ಕಟ್ಬೇಕತ್ತ?
ಮೊದಲಿಗೆ ಒಂದು 30-40 ಸಾವಿರ ರೂಪಾಯಿ ಕಟ್ಬೇಕತ್ತ ಏನು?
ಆಯ್ತು ಹೇಳು ನೋಡು, ಸಂಘ ಎಲ್ಲಾರ ಮತ್ತೆ ಕೇಳು, ಎಲ್ಲರೂ ಬರೋ ಹಾಕ್ತಿದ್ರ ಅಂದ್ರೆ ಏನದ ಬರೋಕ್ ಹಾಕ್ಸ್ಕೊಂಬಿಡು.
ಹಂಗಾರ ಆಯ್ತು ಹೇಳು.
ನಮಸ್ಕಾರ ಎಲ್ಲರಿಗೂ. ಸಪೋರ್ಟ್ ಮಾಡಕತ್ತಿರೋ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ರೀ. ತುಂಬ ತುಂಬ thanks ರೀ. ಸದಾ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹೀಗೆ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊತೀವಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ದಯವಿಟ್ಟು ಈ ಚಾನಲ್ಗೆ ಸಪೋರ್ಟ್ ಮಾಡ್ದಂಗೆ ಇನ್ನೊಂದು ಚಾನಲ್ ಅದ ಏನಿಲ್ಲ ರೀ, ಆ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿರಿ. ಆ ಚಾನಲ್ ಲಿಂಕ್ನ ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿರಿ ದಯವಿಟ್ಟು. ಕತ್ತಿ ನಿಮ್ಗೆ ಹೆಂಗೆ ಅನಿಸ್ತದೆ ಕಿಸಿದ್ರೆ ಏನದ ಕಮೆಂಟ್ ಮಾಡೋದು ಮರಿಬೇಡ್ರಿ. ಕೊನೆಯದಾಗಿ ಒಂದು ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ.